ನಮಸ್ಕಾರ. ಇವತ್ತು ನಮ್ಮ ವಿಶ್ವಕರ್ಮ ಮಹಾ ಒಕ್ಕೂಟ ರಾಜ್ಯ ಘಟಕ ಬೆಂಗಳೂರಿನಿಂದ ಇವತ್ತು ನಾವು ಬಳ್ಳಾರಿಗೆ ಆಗಮ- ಆಗಮಿಸಿದ್ದೆವು. ಈ ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲಾ ಪದಾಧಿಕಾರಿಗಳ ಪದಗ್ರಹಣ ನೆರವೇರಿತು. ಆ ನಿಟ್ಟಿನಲ್ಲಿ ಇಲ್ಲಿ ಜಿಲ್ಲಾ ಪದಾಧಿಕಾರಿಗಳ ಪುರುಷ ಮತ್ತು ಮಹಿಳಾ ವಿಭಾಗದಿಂದ ನಾವು ಪದಾಧಿಕಾರಿ ನೇಮಕ ಮಾಡಿದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ವಿಶ್ವಕರ್ಮ ಮಹಾ ಒಕ್ಕೂಟ ಏನು ಸಾಮಾಜಿಕ ನ್ಯಾಯದಡಿ ಸಂಘಟನೆ ಪ- ಪ್ರವೃತ್ತರಾಗಿ ಹಲವಾರು ನಮ್ಮ ಏನು ನಮ್ಮ ಹಿಂದುಳಿದ ವರ್ಗಗಳ ಬಲಿಷ್ಠ ಏನು ವಿಶ್ವಕರ್ಮ ಸಮಾಜ ಆಗಿದೆ, ಸಾಮಾಜಿಕ ನ್ಯಾಯದಿಂದ ಏನು ವಂಚಿತ ಆಗಿದೆ, ಆ ಒಂದು ನ್ಯಾಯ ಪಡೆಯಲಿಗೋಸ್ಕರನೇ ಪಕ್ಷಾತೀತ ಸಂಘಟನೆಯಾದ ವಿಶ್ವಕರ್ಮ ಒಕ್ಕೂಟ ರಚನೆಯಾಗಿ ಆಲ್ರೆಡಿ ಇಂದಿಗೆ ಒಂದು ಒಂದು ವರ್ಷ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಇಡೀ ರಾಜ್ಯಾದ್ಯಂತ ಜಿಲ್ಲಾ ಪದಾಧಿಕಾರಿಗಳನ್ನ ಆ, ನೇಮಕ ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಇಂದಿನ ಬಳ್ಳಾರಿ ಜಿಲ್ಲೆಗೆ ಪದಗ್ರಹಣ ಇಂದಿನ ಕಾರ್ಯಕ್ರಮ ಸುಸೂತ್ರವಾಗಿ ನೆರವೇರಿತು. ಈ ನಿಟ್ಟಿನಲ್ಲಿ ನಮ್ಮ ಸಮಾಜದ ಗಣ್ಯರನ್ನೆಲ್ಲ ನೇಮಕ ಮಾಡಿದ್ದೀವಿ. ಈ ಹಿನ್ನೆಲೆ ಇಂಥ ಕಾರ್ಯಕ್ರಮಗಳು ಇವತ್ತು ಪದಗ್ರಹಣ ನೆರವೇರಿತು.
ಈ ವಿಶ್ವಕರ್ಮ ಒಕ್ಕೂಟದಿಂದ ನನ್ನ ಕಾರ್ಯಾಧ್ಯಕ್ಷರನ್ನಾಗಿ ಮಾಡಿರುವ ನಮ್ಮ ರಾಜ್ಯಾಧ್ಯಕ್ಷರಿಗೂ ನಾನು ಹಾಗೂ ಚಂದ್ರಕಾಂತ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಕಾರ್ಯಾಧ್ಯಕ್ಷ ಸ್ಥಾನದಿಂದ ನಮ್ಮ ನಮ್ಮ ಜಿಲ್ಲೆಯ ಯಾರು ನಮ್ಮ ಸಮಾಜದ ಬಗ್ಗೆ ಕಳಕಳಿ ಇರ್ತಾರೋ, ಯಾರು ನಮ್ಮ ಸಮಾಜದ ಬಗ್ಗೆ ಹೋರಾಟದ ಬಗ್ಗೆ ಆಗಲಿ ಇನ್ನೊಂದರ ಬಗ್ಗೆ ಆಗಲಿ ಯಾವುದೇ ಒಂದು ವೇದಿಕೆ ಮೇಲೆ ಅವ್ರನ್ನ ಮುಂಚೂಣಿಗೆ ತರೋ ಒಂದು ಪ್ರಯತ್ನ ನಾವು ಮಾಡ್ತೀವಿ ಈ ಸಂಘಟನೆಯಿಂದ. ಯಾಕಂದ್ರೆ ಎಲ್ಲ ಹಳ್ಳಿ ಊರಲ್ಲಿ ಇರ್ತಕ್ಕಂಥವ್ರನ್ನ ಕೂಡ ಒಂದು ಅವ್ರಿಗೆ ಆದ ಒಂದು ಸ್ಥಾನಮಾನಗಳು ಕೊಟ್ರೆ ನಮಗೆ ಕೂಡ ಬಹಳ ಸಂತೋಷ ಇರ್ತತೆ. ಯಾಕಂದ್ರೆ ನಾವು ಕೂಡ ಈಗ ಸಾರು ನಮ್ಮ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದ್ರು, ಆದ್ರೆ ನಾವು ಎಲ್ಲಾ ಜನರನ್ನು ಒಗ್ಗೂಡಿಸಿ ಎಲ್ಲ ನಮ್ಮ ಯುವಕರನ್ನೆಲ್ಲ ಮುಂದಿನ ಬೆಳವಣಿಗೆಗೆ ದಾರಿ ಮಾಡಿಕೊಡ್ಬೇಕಂತ ಆ ಸ್ಥಾನಗಳನ್ನು ಬಿಟ್ಟು ಬೇರೆ ನಮ್ಮ ನಮ್ಮ ಎಲ್ಲ ಯುವಕರನ್ನ ಕರ್ಕೊಂಡು ಈ ಸಂಘಕ್ಕೆ ಒಂದು ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನ ಯಾರ್ಯಾರು ಈ ಸಮಾಜದ ಬಗ್ಗೆ ಕಾಳಜಿ ಇರ್ತಾರೋ, ಸಂಘಟನೆ ಬಗ್ಗೆ ಕಾಳಜಿ ಇರ್ತಾರೋ ಅಂತವ್ರನ್ನ ಕರ್ಕೊಂಡ್ಬಂದು ನಾವು ಕೂಡ ಈ ಒಕ್ಕೂಟಕ್ಕೆ ಸೇರಿಸ್ತಂತ ನಾನು ಹೇಳಿ.
ವಿಶ್ವಕರ್ಮ ಮಹಾ ಒಕ್ಕೂಟದ ಅಧ್ಯ ರಾಜ್ಯಾಧ್ಯಕ್ಷರಾದಂತ ಶ್ರೀ ವಿಜಯ್ ಕುಮಾರ್ ಪತ್ತಾರ್ ಸರ್ ಅವರು ನಮ್ಮ ಬಳ್ಳಾರಿಗೆ ಬಂದು ಇಂದು ನಮ್ಮನ್ನೆಲ್ಲ ಒಂದು ಒಳ್ಳೆ ಒಂದು ಜವಾಬ್ದಾರಿಯುತ ಸ್ಥಾನವನ್ನ ನೀಡಿದ್ದಾರೆ. ವಿಶ್ವಕರ್ಮ ಜನಾಂಗದವರು ಇವತ್ತು ನಾವೆಲ್ಲ ಸಂಘಟಿತರಾಗಿ ಮುಂದೆ ಬರಬೇಕು ಅನ್ನೋ ಕಾರಣಕ್ಕೆ ಹಾಗೂ ನಮ್ಮ ಸಮಾಜವನ್ನ ಒಂದು ಅಭಿವೃದ್ಧಿಯ ಪಥದತ್ತ ಹಾಗೆ ನಮಗಿರುವಂತಹ ಒಂದು ಬೇಡಿಕೆಗಳನ್ನು ಈಡೇರಿಸೋದಾಗಿರ್ಬೋದು ಹಾಗೂ ಒಂದು ಸಮಾಜವನ್ನು ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯ ಕೊಂಡೊಯ್ಯುವ ನಿಟ್ಟಿನಲ್ಲಿ ನಮ್ಮೆಲ್ಲರ ಜವಾಬ್ದಾರಿಗಳನ್ನ ಇವತ್ತು ಅವರು ನಮಗೆ ಒಂದೊಂದು ಹುದ್ದೆಗಳನ್ನ ನೀಡುವುದರ ಮೂಲಕ ಜವಾಬ್ದಾರಿಯನ್ನ ಹೆಚ್ಚಿಸಿರುವುದರಿಂದ ನಮ್ಮ ಎಲ್ಲಾ ಗಾಯತ್ರಿ ವಿಶ್ವಕರ್ಮ ಮಹಿಳಾ ಸಂಘ ನಮ್ದು ನಡೀತಾ ಇತ್ತು. ಬಟ್ ಇವತ್ತು ನಾವು ಈ ವಿಶ್ವಕರ್ಮ ಮಹಾ ಒಕ್ಕೂಟದ ಅಧ್ಯಕ್ಷೆಯಾಗಿ ಇವತ್ತು ನಾನು ಎಲ್ಲರ ಮುಂದೆ ಒಂದು ಹೇಳ್ಬೇಕಾದಂತ ವಿಷಯ ಏನು ಅಂತಂದ್ರೆ, ನಮ್ಮ ಒಂದು ಸಂಘಟನೆಯನ್ನ ನಾನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲರನ್ನು ನಮ್ಮ ವಿಶ್ವಕರ್ಮ ಸಮುದಾಯದ ಬಗ್ಗೆ ಹಾಗೂ ನಾವು ಮಾಡ್ತಕ್ಕಂತಹ ಮುಂದಿನ ಬೆಳವಣಿಗೆಗಳ ಬಗ್ಗೆ ನಾವೆಲ್ಲ ಚರ್ಚಿಸಿ ನಮ್ಮ ಸಮಾಜವನ್ನ ಒಂದು ಒಳ್ಳೆಯ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋದಕ್ಕೆ ನಾವೆಲ್ಲರೂ ಕೂಡ ಕಾರಣೀಭೂತರಾಗೋಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದು ಸೂರ್ಯ ನ್ಯೂಸ್ ಕನ್ನಡ.